ಆಕೆ ಗಂಡನ ಸಾವಿನ ಬಳಿಕ ಮಗಳೊಂದಿಗೆ ಜೀವನ ಮಾಡ್ತಿದ್ಲು. ಈ ಮಧ್ಯೆ ಪರಿಚಯವಾದ ಯುವಕನೊಬ್ಬ ಅಮ್ಮ ಮಗಳಿಗೆ ಸಂಬಂಧಿಕರಿಗಿಂತಲೂ ಹೆಚ್ಚು ಹತ್ತಿರವಾಗಿದ್ದ. ಒಂದೇ ಮನೆಯಲ್ಲೂ ವಾಸವಿದ್ರು. ಆದರೆ ಮಗಳನ್ನ ಮದ್ವೆ ಮಾಡಿಕೊಡುವಂತ ದುಂಬಾಲು ಬಿದ್ದವನೇ ತಾಯಿಗೆ ಪೆಟ್ರೋಲ್ ಸುರಿದು ಪರಾರಿಯಾಗಿದ್ದಾನೆ.
ಮಗಳನ್ನ ಮದುವೆ ಮಾಡಿಕೊಡ್ಲಿ ಅಂತ ಹೇಳಿ ತಾಯಿಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿರುವಂತಹ ಘಟನೆ Basaveshwara Nagar ದ ಬೋವಿ ಕಾಲೋನಿಯಲ್ಲಿ ನಡೆದಿರುವಂಥದ್ದು. ನಿನ್ನೆ ಮಧ್ಯರಾತ್ರಿ ಒಂದು ಗಂಟೆ ಸುಮಾರಿಗೆ ಈ ಒಂದು ಘಟನೆ ಬೋವಿ ಕಾಲೋನಿಯ ಇದೇ ಒಂದು ಮನೆಯಲ್ಲಿ ನಡೆದಿರುವಂಥದ್ದು. ಈ ಕಟ್ಟಡ ಮೂರಂತಸ್ತಿನ ಕಟ್ಟಡ ಏನಿದೆ, ಈ ಒಂದು ಫಸ್ಟ್ ಫ್ಲೋರಲ್ಲಿ ಮುತ್ತು ಮತ್ತು ಗೀತಾ ಎಂಬ ಮಹಿಳೆ ವಾಸ ಇರ್ತಾರೆ. ಅಂದರೆ ಗೀತಾಗೆ ಈ ಹಿಂದೆ ಮದುವೆಯಾಗಿ ಗಂಡ ತೀರೋಗಿರ್ತಾರೆ. ಆಕೆ ತನ್ನ ಮಗಳೊಂದಿಗೆ ವಾಸ ಇರ್ತಾರೆ. ಅದ್ರ ಜೊತೆಗೆ ಮುತ್ತು ಎಂಬಾತ ಪರಿಚಯ ಆಗಿರ್ತಾನೆ. ಆತನ ಇದೇ ಮನೆಯಲ್ಲಿ ಮೂವರು ಕೂಡ ವಾಸವಾಗಿರ್ತಾರೆ.
ತಾಯಿ ಜೊತೆ ಸಲುಗೆ, ಮಗಳ ಮೇಲೆ ಪಾಪಿ ಕಣ್ಣು. ಮಗಳ ಜೊತೆ ಮದುವೆಗೆ ಒಪ್ಪದಕ್ಕೆ ಬೆಂಕಿ ಇಟ್ಟ ದುಷ್ಟ. Basaveshwara Nagar ದ ಭೋವಿ ಕಾಲೋನಿಯ ಇದೇ ಮನೆಯಲ್ಲಿ ನಡೆದಿರೋ ಘೋರ ಕೃತ್ಯ ಇದು. ಫೋಟೋದಲ್ಲಿರೋ ಈಕೆ ಗೀತಾ. ಗಂಡ ತೀರಿಕೊಂಡಿದ್ದು ಹತ್ತೊಂಬತ್ತು ವರ್ಷದ ಮಗಳ ಜೊತೆ ವಾಸವಾಗಿದ್ಲು. ಪ್ರಾವಿಷನ್ ಸ್ಟೋರ್ ಇಟ್ಕೊಂಡಿದ್ದ ಗೀತಾಗೆ ಟೀ ಸ್ಟಾಲ್ ಇಟ್ಕೊಂಡಿದ್ದ ಮುತ್ತು ಎಂಬಾತನ ಪರಿಚಯವಾಗಿ ಸಲುಗೆ ಬೆಳೆದಿತ್ತು. ಅದ್ಯಾವ ಮಟ್ಟಕ್ಕೆ ಅಂದ್ರೆ ಇದೇ ಮುತ್ತು ತಾಯಿ ಮಗಳ ಜೊತೆಗೆ ವಾಸವಾಗಿದ್ದ. ಆದ್ರೀಗ ಗೀತಾ ಮಗಳ ಮೇಲೆಯೇ ಕಣ್ಣು ಹಾಕಿ ಆಕೆ ಪಾಲಿಗೆ ಹೆಮ್ಮಾರಿಯಾಗಿದ್ದಾನೆ. ಮುತ್ತುಗೆ ಗೀತಾ ಮಗಳ ಮೇಲೆ ಲವ್ ಆಗಿದ್ದು ಮದುವೆ ಮಾಡಿಕೊಡುವಂತೆ ದುಂಬಾಲು ಬಿದ್ದಿದ್ದಾನೆ. ಆದ್ರೆ ಗೀತಾ ಮದುವೆಗೆ ಒಪ್ಪಿರಲಿಲ್ಲ. ನಿನ್ನೆ ಮಧ್ಯರಾತ್ರಿ ಒಂದು ಗಂಟೆಗೆ ಇದೇ ವಿಷಯವಾಗಿ ಜಗಳ ನಡೆದಿದ್ದು ಗೀತಾ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾನೆ.
ಇತ್ತೀಚಿನ ದಿನಗಳಲ್ಲಿ ಆತ ಆಕೆಯ ಮಗಳನ್ನು ಮಗಳನ್ನು ಮದುವೆ ಮಾಡಿಕೊಡ್ಬೇಕು ಅಂತ ಭಾಳ ಪೀಡಿಸ್ತಾ ಇರ್ತಾನೆ. ಆಕೆ ಅದನ್ನು ಒಪ್ಪೋದಿಲ್ಲ. ಈ ಒಂದು ಸಿಟ್ಟಲ್ಲಿ ನಿನ್ನೆ ರಾತ್ರಿ ಅವ್ರ ಮನೆಗೆ ಬಂದು ಆ ತಾಯಿ ಮಲಗಿದಾಗ ಆಕೆ ಮೇಲೆ ಪೆಟ್ರೋಲನ್ನು ಸುರಿದು ಆಕೆನ ಸುಡೋದಕ್ಕೆ ಪ್ರಯತ್ನ ಪಡ್ತಾನೆ. ಆಕೆನ ಇಮಿಡಿಯೇಟಾಗಿ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಬರ್ನ್ಸಲ್ಲಿ ಇನ್ನೂ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾಳೆ.
ಇತ್ತ ಗೀತಾ ಬೆಂಕಿಯಲ್ಲಿ ಬೇಯುತ್ತಿದ್ದಂತೆ ಪಾಪಿ ಎಸ್ಕೇಪ್ ಆಗಿದ್ದಾನೆ. ಸ್ಥಳೀಯರು ಗೀತಾರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿದ್ದು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. Pradeep Chikati, T V nine, Bengaluru.